Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ ಸರ್.
ನಮಸ್ಕಾರ
ಸರ್. ಲಾಸ್ಟ್ 1 ಇಯರಿಂದ ನಮ್ಮ KOLAR ಜಿಲ್ಲೆಯಲ್ಲಿ ಫಾರೆಸ್ಟ್ ಅವ್ರಿಗೂ ರೈತರ ಮಧ್ಯೆ ಒಂದಷ್ಟು ದೊಡ್ಡದಾಗಿ ಈ ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಅಂತ ನಮ್ಮ ರೈತರನ್ನು ಎದುರಿಸಿ ಬೆದರಿಸಿ ಇಡೀ ಫೋರ್ಸನ್ನು, ಪೊಲೀಸ್ ಫೋರ್ಸು ಮತ್ತು ಫಾರೆಸ್ಟ್ ಫೋರ್ಸನ್ನು ಉಪಯೋಗಿಸಿ 1 ಎಕರೆ 2 ಎಕರೆ ಇರ್ತಕ್ಕಂಥವರು ಮತ್ತು ಈ ಮಾವಿನ ಮರ ಇರ್ತಕ್ಕಂಥವ್ರನ್ನ ಎತ್ತಂಗಡಿ ಮಾಡಿ JCBಗಳು ತಗೊಂಡು ಟೆರರಿಸಮ್ ಟೈಪ್ ಮಾಡಿದ್ದಾರೆ ಸರ್. ಕಾನೂನಲ್ಲಿ ಇದೆ, ಇದೆಲ್ಲ ಈ ರೀತಿ ಮಾಡೋದಕ್ಕೆ ಅವಕಾಶ ಇದೆಯಾ ಸರ್?
ಕಾನೂನಲ್ಲಿ ಫೋರ್ಸಿಬಲ್ ಆಗಿ ಎವಿಕ್ಟ್ ಮಾಡಿ ಸ್ವಾಧೀನ, ಅದು ಅರಣ್ಯ ಪ್ರದೇಶ ಆಗಿರಲಿ ಸರ್ಕಾರಿ ಜಮೀನಾಗಿರಲಿ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಈ ದೇಶದಲ್ಲಿ ಒಂದು ಶಾಸನ ಇದೆ, ಕಾನೂನಿದೆ, ಸುಪ್ರೀಂ ಕೋರ್ಟ್ ತೀರ್ಪುಗಳಿವೆ. ಇಲ್ಲಿ ನಾನು ಕೂಡ ಪತ್ರಿಕೆಗಳಲ್ಲಿ ಕಳೆದ 10 ತಿಂಗಳಿಂದ ಓದ್ತಾ ಇದ್ದೀನಿ. ಮತ್ತು ಈ ದೂರದರ್ಶನ ಮತ್ತು ಬೇರೆ ಬೇರೆ ಚಿತ್ರ ಮಾಧ್ಯಮದಲ್ಲಿ ಕೂಡ ನೋಡಿದ್ದೀನಿ. KOLAR ಜಿಲ್ಲೆ ಮತ್ತು ತುಮಕೂರು ಕಸಬಾ ಹೋಬಳಿಯಲ್ಲಿ ಈ ರೀತಿಯ ಪ್ರಕರಣಗಳು ನನ್ನ ಗಮನಕ್ಕೆ ಬಂದಿದೆ. ಫಾರೆಸ್ಟು ಆ್ಯಕ್ಟು 1900ನಲ್ಲಿ ಮಹಾರಾಜರ ಆಳ್ವಿಕೆಯಲ್ಲಿ ಒಂದು ಕಾಯ್ದೆ ಇದೆ. ಅದರ ಪ್ರಕಾರ ಒಂದು ವಿಲೇಜು ಅರಣ್ಯ ಪ್ರದೇಶ, ಅದಾದ ಮೇಲೆ ಸ್ವತಂತ್ರ ಬಂದ ನಂತರ ಫಾರೆಸ್ಟ್ ಆ್ಯಕ್ಟು 1927, ಆಮೇಲೆ ಇವಾಗ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಫಾರೆಸ್ಟ್ ಆ್ಯಕ್ಟು. ಯಾಕಂದರೆ ಈ ಫಾರೆಸ್ಟ್ ಅಂತಕ್ಕಂಥದ್ದು ಕನ್ಕರೆಂಟ್ ಲಿಸ್ಟ್ನಲ್ಲಿ 7ನೇ ಅನುಸೂಚಿ 3ನೇ ಲಿಸ್ಟ್ನಲ್ಲಿ ಇರ್ತಕ್ಕಂಥ ವಿಷಯ. ಆದ್ದರಿಂದ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಅಧಿಕಾರ ಇರ್ತದೆ ಈ ಅರಣ್ಯ ಸಂರಕ್ಷಣೆ, ಅರಣ್ಯ ಪ್ರದೇಶ, ಅರಣ್ಯನ ಬೆಳೆಸ್ತಕ್ಕಂಥದ್ದು ಅಧಿಕಾರ ಭಾರತ ಸರ್ಕಾರಕ್ಕೂ ಇರ್ತದೆ, ರಾಜ್ಯ ಸರ್ಕಾರಕ್ಕೂ ಅವಕಾಶ ಇರ್ತದೆ.
ಇವಾಗ 1900 ಕಾಯ್ದೆ, ಅರಣ್ಯ ಕಾಯ್ದೆ ಕೆಳಗಡೆ ನೋಟಿಫಿಕೇಷನ್ ಕೊಟ್ಟಿರ್ತಕ್ಕಂಥದ್ದನ್ನು 1934, 37ರಲ್ಲಿ ನೋಟಿಫಿಕೇಷನ್ಸು ವಿಲೇಜು ಅರಣ್ಯ ಪ್ರದೇಶ ಅಂತ ಹೇಳಿದ್ದಾರೆ, ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಆ ಅರಣ್ಯ ಪ್ರದೇಶಗಳನ್ನು ನೋಟಿಫಿಕೇಷನ್ ಕೊಟ್ಟ ಆದಮೇಲೆ ಅಂದಿನ ಅರಣ್ಯ ಇಲಾಖೆಯವರು, ಆ ಸರ್ಕಾರ ಅದನ್ನು ಅರಣ್ಯ ಪ್ರದೇಶವಾಗಿ ಬೆಳೆಸಲಿಲ್ಲ, ಅದನ್ನು ಸಂರಕ್ಷಣೆ ಮಾಡಲಿಲ್ಲ. ಆ ವಿಲೇಜ್ ಫಾರೆಸ್ಟ್ ವಿಶೇಷವಾಗಿ ಅಂತ ಏನು ಆ ನೋಟಿಫಿಕೇಷನ್ ಕೊಟ್ಟಿದ್ದರು, ಆ ನೋಟಿಫಿಕೇಷನ್ ಪ್ರಕಾರ ಅವರು ವಿಲೇಜು ಅರಣ್ಯ ಪ್ರದೇಶ ಸಂರಕ್ಷಣೆ ಸಮಿತಿಗಳನ್ನು ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಮತ್ತು ಮರಗಿಡಗಳನ್ನು ಬೆಳೆಸಲಿಲ್ಲ. ನೋಟಿಫಿಕೇಷನ್ ವಿನಃ ಬೇರೆ ಆ ಪ್ರದೇಶಗಳನ್ನು ಅರಣ್ಯವಾಗಿ, ವಿಲೇಜ್ ಅರಣ್ಯ ಆಗಲಿ ಅಥವಾ ಅರಣ್ಯ ಪ್ರದೇಶಕ್ಕಾಗಲಿ, ಸಂರಕ್ಷಣೆ ಅರಣ್ಯ ಪ್ರದೇಶ ಆಗಲಿ ಮಾಡಲಿಲ್ಲ. ಅದು ಏನು ತೋರಿಸುತ್ತೆ ಅಂತ ಹೇಳಿದರೆ, ಅದು ಉಪಯೋಗಿಸದೇ ಇದ್ದಿದ್ದರಿಂದ ಅರಣ್ಯ ಇಲಾಖೆಯವರು ಅದನ್ನು ಕೈ ಬಿಟ್ಟಿದ್ದಾರೆ. ಅಂದರೆ ಅದು ಏನು ಹೇಳ್ತಾರೆ ಅಂದರೆ, ಆಂಗ್ಲ ಭಾಷೆಯಲ್ಲಿ ಅವರ ಹಕ್ಕನ್ನು ಅಬ್ಯಾಂಡನ್ ಮಾಡಿದ್ದಾರೆ, ಬಿಟ್ಟು ಕೊಟ್ಟಿದ್ದಾರೆ. ಪರ್ಮನೆಂಟಾಗಿ, ಕಾಯಮಾಗಿ ಆ ಅರಣ್ಯ ಪ್ರದೇಶ ನೋಟಿಫಿಕೇಷನ್ ಇರ್ತಕ್ಕಂಥದ್ದನ್ನು ಉಪಯೋಗಿಸದೇ ಇದ್ದಿದ್ದರಿಂದ ಅದನ್ನು ಕೈ ಬಿಟ್ಟಿದ್ದಾರೆ. ಆ ಕೈ ಕಾಯಮಾಗಿ ಕೈ ಬಿಟ್ಟಿದ್ದಾರೆ. ಆದ್ದರಿಂದ ಈ ಸರ್ಕಾರ, ಕರ್ನಾಟಕ ಸರ್ಕಾರದ ಕಂದಾಯದ ಇಲಾಖೆಯವರು ಆ ಪ್ರದೇಶವು ಜಮೀನು ಇಲ್ಲದೆ ಇರತಕ್ಕಂತಹ ರೈತರುಗಳಿಗೆ ಹಂಚಿಕೆ ಮಾಡೋದನ್ನು ರೆವಿನ್ಯೂ ಕೋಡ್ನಲ್ಲಿ ಮತ್ತು ರೆವಿನ್ಯೂ ಕಾಯ್ದೆ ಕೆಳಗಡೆ ಲ್ಯಾಂಡ್ ಗ್ರ್ಯಾಂಟನ್ನು ಮಾಡಿದ್ದಾರೆ. ಲ್ಯಾಂಡ್ ಗ್ರ್ಯಾಂಟ್ ಮಾಡಿ ಅದನ್ನೆಲ್ಲ ಅದರ ಜೊತೆಗೆ ಸಾಗುವಳಿ ಚೀಟಿಯನ್ನು ಕೊಟ್ಟು ಅವ್ರ ಸ್ವಾಧೀನದಲ್ಲಿ ರೈತರೆಲ್ಲ ಇದ್ದು ಕಂದಾಯ ಕಟ್ಕೊಂಡು ಬಂದು ಬೆಳೆಗಳನ್ನು ಬೆಳೆಸ್ಕೊಂಡು ಬಂದು ಮಾವಿನ ಗಿಡಗಳು ಅನ್ನೆಲ್ಲ 50 ವರ್ಷ, 60 ವರ್ಷ, 70, 80 ಒಂದು ಸ್ಥಳಾಂತರ ಆ ಸ್ವಾಧೀನದಲ್ಲಿ ಇದ್ಕೊಂಡು ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟು ಅಳವಡಿಸ್ತದೆ. ಆಮೇಲೆ ಲಿಮಿಟೇಷನ್ ಆ್ಯಕ್ಟು ಅಂತಕ್ಕಂಥದ್ದು ಇದಕ್ಕೆ ಜಾರಿಗೆ ಬರ್ತದೆ. ಇವಾಗ ಅರಣ್ಯ ಪ್ರದೇಶದವರು ಇವಾಗ ಏನು ಜನರಿಗೆ ಇದೆಲ್ಲ ನೋಟಿಫಿಕೇಷನ್ ಇದೆ, ಅರಣ್ಯ ಪ್ರದೇಶ ಅಂತ ಇದೆ, ಅರಣ್ಯಕ್ಕೆ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಜಮೀನು, ಈ ಜಮೀನನ್ನು ನಾವು ನೀವು ಇಲ್ಲಿ ಸ್ವಾಧೀನದಲ್ಲಿ ಮುಂದುವರ್ಸೋಕ್ಕಾಗಲ್ಲ, ಸ್ವಾಧೀನ ಪಡಿತೀವಿ. ಸುಪ್ರೀಂ ಕೋರ್ಟ್ ತೀರ್ಪು ಗೋದಾವರ್ಮನ್ ಕೇಸು 1997ರಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಪು, ಮತ್ತು ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಮತ್ತು IS Nirvanegowda 2003ರಲ್ಲಿ 15/7/2003ರಲ್ಲಿ ತೀರ್ಪು ನೀಡಿರ್ತಕ್ಕಂಥದ್ದು. ಅಲ್ಲಿ ಒಂದು ವಾಕ್ಯ ಇದೆ, ನೋಟಿಫಿಕೇಷನು ಅರಣ್ಯ ಪ್ರದೇಶ ಅಂತ ಏನು ಹೇಳಿದ್ದಾರೆ ಅದು ಯಾವಾಗಲೂ ಕೂಡ ಅರಣ್ಯ ಪ್ರದೇಶ ಆಗಿರ್ತದೆ ಅಂತಕ್ಕಂಥ ವಿಚಾರ. ಆ ದಾವೆ ನಿರ್ವಾಣೇಗೌಡ ಕೇಸ್ನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಮಾತ್ರ ಸೂಟ್ ಫಾರ್ ಡಿಕ್ಲರೇಷನ್ ಮಾತ್ರ ಹಾಕಿದರು. ಅಲ್ಲಿ ಈ ಸರ್ಕಾರದ ಜಮೀನು ಅಂತ ಪರಿಗಣಿಸಿ 30 ವರ್ಷಗಳ ತದನಂತರ ಆ ಸ್ವಾಧೀನದಲ್ಲಿರ್ತಕ್ಕಂಥ ರೈತರು ನಾವು ಭೂಮಿಯಲ್ಲಿ ಮುಂದುವರಿಸ್ತಾ ಇದ್ದೀವಿ, ಸ್ವಾಧೀನದಲ್ಲಿದ್ದೀವಿ, ಸಾಗುವಳಿ ಮಾಡ್ತಿದ್ದೀವಿ, ನಾವು ಆದ್ದರಿಂದ ಜೀವನ ಮಾಡ್ತಿದ್ದೀವಿ ನಮ್ಮ ಕುಟುಂಬದವರು ಅಂತ ಹೇಳಿ ನಮ್ಮ ಹಕ್ಕು ಪರ್ಫೆಕ್ಟ್ ಆಗೋಗ್ಬಿಟ್ಟಿದೆ, ನಾವು ಓನರ್ಸ್ ಆಗಿದ್ದೀವಿ, ಅಡ್ವರ್ಸ್ ಪೊಸಿಷನ್ನ ಪ್ಲೀಡ್ ಮಾಡಿರಲಿಲ್ಲ ನಿರ್ವಾಣೇಗೌಡ ಕೇಸ್ನಲ್ಲಿ. ಆದ್ದರಿಂದ ನಿರ್ವಾಣೇಗೌಡ ಕೇಸು ಎಲ್ಲ ಈ ಅರಣ್ಯ ಪ್ರದೇಶ ನೋಟಿಫಿಕೇಷನು ಜಮೀನು ಯಾರು ರೈತರ ಸ್ವಾಧೀನದಲ್ಲಿದೆ ಅದು ಅಳವಡಿಸೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ನಿರ್ವಾಣೇಗೌಡ ಕೇಸು, ಆ ಕೇಸು ಅದು ಅದಕ್ಕೆ ಮೀಸಲಾಗಿ ಇರ್ತದೆ ನಿರ್ವಾಣೇಗೌಡ ಮಾತ್ರ. ಯಾಕಂತ ಹೇಳಿದ್ರೆ ಆ ಕೇಸ್ನಲ್ಲಿ ಏನು ಫ್ಯಾಕ್ಟ್ಸ್ ಹೇಳಿದರು, ಏನು ರಿಲೀಫ್ ಕೇಳಿದರು ಅದಕ್ಕೆ ಸೀಮಿತ ಆಗಿರ್ತದೆ. ಅದನ್ನು ಇದು ಬೈಂಡಿಂಗ್ ಪ್ರೆಸಿಡೆಂಟು ಏನು ಕ್ವಶನ್ ಏನು ಕೇಳಲಿಲ್ಲ, ಅದೆಲ್ಲ 1.5 ಪೇಜ್ ಜಡ್ಜ್ಮೆಂಟ್ ಬರೆದಿದ್ದಾರೆ ಅಲ್ಲಿ. ಇದು ಟ್ರಾನ್ಸ್ಫರ್ ಆ್ಯಕ್ಟ್ ಪ್ರಾಪರ್ಟಿ ಕಾಯ್ದೆ ಮತ್ತು ಲಿಮಿಟೇಷನ್ ಆ್ಯಕ್ಟು. ಲಿಮಿಟೇಷನ್ ಆ್ಯಕ್ಟ್ನಲ್ಲಿ ಆರ್ಟಿಕಲ್ 62, 63 ಇದೆ ಆ ಶೆಡ್ಯೂಲ್ನಲ್ಲಿ. ಅಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರೈವೇಟ್ ಪ್ರಾಪರ್ಟಿಗೆ 12 ವರ್ಷ, ಸರ್ಕಾರ ಜಮೀನಿಗೆ 30 ವರ್ಷ ಅಂತ. 30 ವರ್ಷ ಕಂಟಿನ್ಯೂಸ್ ಆಗಿ ಆಸ್ ಓನರ್ಸ್ ಅಂತ ಸ್ವಾಧೀನದಲ್ಲಿದ್ದು ಅದನ್ನು ಬೆಳೆ ಎಲ್ಲ ಬೆಳೆದು ಅದು ಅವರು ಉಪಯೋಗಿಸ್ತಾ ಇದ್ದರೆ ಅದು adverse possession, they perfected the title by adverse possession ಅಂತಕ್ಕಂಥದ್ದು ಈ ಲಿಮಿಟೇಷನ್ ಕಾಯ್ದೆಯಲ್ಲಿ ಹಕ್ಕು. ಇಂತಹ ಈ ಲ್ಯಾಂಡ್ ಗ್ರ್ಯಾಂಟ್ ಇಲ್ಲದಿದ್ದರೂ ಕೂಡ, ಸಾಗುವಳಿ ಚೀಟಿ ಇಲ್ಲ ಅಂತ ಅಂದ್ಕೊಂಡ್ರೂ ಕೂಡ ಆ ಪ್ರದೇಶದಲ್ಲಿ ಇವರು ಸ್ವಾಧೀನಕ್ಕೆ ಬಂದ ಮೇಲೆ ಲ್ಯಾಂಡ್ ಗ್ರ್ಯಾಂಟು ಮತ್ತು ಲ್ಯಾಂಡ್ ಗ್ರ್ಯಾಂಟು ಸಾಗುವಳಿ ಚೀಟಿ ಕೊಟ್ಟಾದ ಮೇಲೆ ಅವರು ಸತತವಾಗಿ against the owner, true owner ಅಂತ ಹೇಳಿದ್ರೆ ಅರಣ್ಯ ಇಲಾಖೆಯ ಎದುರುವೇ 30 ವರ್ಷ ಸತತವಾಗಿ ಸ್ವಾಧೀನದಲ್ಲಿದ್ದು ಅನುಭವಿಸ್ತಾ ಬಂದಿರೋದ್ರಿಂದ ಅವರು ರೈಟನ್ನು ಪರ್ಫೆಕ್ಟ್ ಮಾಡ್ಕೊಂಡಿದ್ದಾರೆ, ಅಡ್ವರ್ಸ್ ಪೊಸಿಷನ್ನಲ್ಲಿ ಅವರು ಓನರ್ಸ್ ಆಗ್ತಾರೆ ಅನ್ನೋದು ಸುಪ್ರೀಂ ಕೋರ್ಟ್ನ ಭಾಳಷ್ಟು ತೀರ್ಪುಗಳು. ಇತ್ತೀಚೆಗೆ ತ್ರಿಸದಸ್ಯ ತೀರ್ಪು ಕೂಡ 2019ರಲ್ಲಿದೆ. 3 ಟೆಸ್ಟು ಇರಬೇಕು. ಏನಪ್ಪ ಅಂತೇಳಿದ್ರೆ, ನೀನು ಸ್ವಾಧೀನದಲ್ಲಿರಬೇಕು, 30 ವರ್ಷ ಸ್ವಾಧೀನದ ಮೇಲ್ಪಟ್ಟಿರಬೇಕು ಸರ್ಕಾರ ಜಮೀನು, ಮತ್ತು ಅಲ್ಲಿ ನೀನು ಓನರ್ ಅಂತ ಹೇಳಿ ಅದನ್ನು ಅನುಭವಿಸ್ತಾ ಇರಬೇಕು ಅಂತಕ್ಕಂಥ ಈ ತ್ರಿಬಲ್ ಟೆಸ್ಟನ್ನು ಪಾಸ್ ಆದರೆ ಅಡ್ವರ್ಸ್ ಪೊಸಿಷನು ಇವ್ರಿಗೆ ಬರ್ತದೆ. ಮತ್ತು ಅರಣ್ಯ ಇಲಾಖೆಯ ಹಕ್ಕು ಸೆಕ್ಷನ್ 27 ಲಿಮಿಟೇಷನ್ ಆ್ಯಕ್ಟ್ನಲ್ಲಿ ಎಕ್ಸ್ಟಿಂಗ್ವಿಷ್ ಆಗೋಗ್ಬಿಡ್ತದೆ, ಅದು ಮಾಯ ಆಗೋಗ್ಬಿಡ್ತದೆ, ಅವರಿಗೆ ಅದೇ ಹಕ್ಕಿರುವುದಿಲ್ಲ ಅಂತಕ್ಕಂಥದ್ದನ್ನು ಈ ನಿರ್ವಾಣೇಗೌಡ ಕೇಸ್ನಲ್ಲಿ ಈ ವಿಚಾರ ಅಲ್ಲಿ ಬಂದಿಲ್ಲ. ಆದ್ದರಿಂದ ನಿರ್ವಾಣೇಗೌಡ ಕೇಸು ನೋಟಿಫಿಕೇಷನು ಕೊಟ್ಟಾದ ಮೇಲೆ ಯಾವಾಗಲೂ ಅರಣ್ಯ ಪ್ರದೇಶ ಅಂತ ಹೇಳ್ತಕ್ಕಂಥ ವಾದ ಅಸಿಂಧುತ್ವ, ಕಾನೂನಿನ ಬಾಹಿರ, ಅಕ್ರಮ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ಇದು ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಗೋದಾವರಮನ್ ಕೇಸಿಗೂ ಈ ಅರಣ್ಯ ಪ್ರದೇಶದಲ್ಲಿ ಇವರು ಸ್ವಾಧೀನದಲ್ಲಿರ್ತಕ್ಕಂಥ ಜಮೀನಿಗೆ ಅಳವಡಿಸುವುದಿಲ್ಲ. ಕಾರಣ, ಗೋದಾವರಮನ್ ಕೇಸು ಏನಿದ್ರೂ ಕೂಡ ಅರಣ್ಯ ಪ್ರದೇಶ ಮಧ್ಯದಲ್ಲಿ ಈ ಸಾಮಿಲ್ಸ್ನೆಲ್ಲ ಲೈಸೆನ್ಸ್ ಕೊಟ್ಟು ಮರಗಳನ್ನೆಲ್ಲ ಕಡಿದು ಅರಣ್ಯವನ್ನು ನಾಶ ಮಾಡ್ತಾಯಿದ್ರು. ಆ ರೀತಿ ಮಾಡೋದಕ್ಕೆ ಆಗೋದಿಲ್ಲ. ಅರಣ್ಯ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿದ್ರೆ ಗೋದಾವರ್ಮನ್ ಸಾರ್ವಜನಿಕ ಹಿತಾಸಕ್ತಿಯ ಕೇಸನ್ನು ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿರ್ತಕ್ಕಂಥದ್ದು. ಆ ಕೇಸಿಗೂ ಇಂತಹ ಕೇಸು 1 ಎಕರೆ, 2 ಎಕರೆ, 3 ಎಕರೆ, 10 ಎಕರೆ, 30 ಎಕರೆ ಹಿಡುವಳಿದಾರರು 40 ವರ್ಷ, 50 ವರ್ಷ, 90 ವರ್ಷ ಈ ಮಾವಿನ ಗಿಡ, ಮಾವಿನ ತೋಪು ಮತ್ತು ಸಣ್ಣ ಹಿಡುವಳಿದಾರರೆಲ್ಲ ರಾಗಿ ಬೆಳೆ ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ಅದಕ್ಕೆ ಗೋದಾವರ್ಮನ್ ಕೇಸನ್ನು ಅಪ್ಲೈ ಮಾಡ್ತಕ್ಕಂಥದ್ದು ಈ ಕಾನೂನು ಬಾಹಿರ. ನಿರ್ವಾಣೇಗೌಡ ಕೇಸು ಇದಕ್ಕೆ ಅಳವಡಿಸುವುದಿಲ್ಲ. ನಿರ್ವಾಣೇಗೌಡ ಕೇಸ್ನಲ್ಲಿ ಅಡ್ವರ್ಸ್ ಪೊಸಿಷನ್ನು ಪ್ಲೀನ ಅಲ್ಲಿ ತಗೊಂಡಿರಲಿಲ್ಲ. ಒಂದು, ಇವರು ಈವನ್ ಅರಣ್ಯ ಪ್ರದೇಶ ಅಂತ ಹೇಳಿದ್ರೆ ಸೆಕ್ಷನ್ 64Aನಲ್ಲಿ ಇವರು ಈ ಅರಣ್ಯ ಅಧಿಕಾರಿಗಳು ನೋಟಿಸ್ ಕೊಡಬೇಕಾಗಿದೆ. ನೋಟಿಸ್ ಕೊಟ್ಟು ನೈಸರ್ಗಿಕ ನಿಯಮ ಅಂತಿದೆ, ನ್ಯಾಚುರಲ್ ಜಸ್ಟಿಸ್ ಅಂತ. ನ್ಯಾಚುರಲ್ ಜಸ್ಟಿಸ್ ಕಾಯ್ದೆ ಶಾಸನದಲ್ಲಿ ಇದ್ರ ಸೆಕ್ಷನ್ನಲ್ಲೇ ಹೇಳ್ತಾರೆ, ನ್ಯಾಚುರಲ್ ಜಸ್ಟಿಸ್ಗೆ ಕಂಪ್ಲೈ ಮಾಡೋದಕ್ಕೆ ನೋಟಿಸ್ ಕೊಡಬೇಕು ಅಂತ. ನೋಟಿಸ್ ಕೊಟ್ಟಾಗ ಈ ರೈತರೆಲ್ಲರೂ ಕೂಡ ನಾವು ಇವಾಗ 40-50 ವರ್ಷದಿಂದ 30 ವರ್ಷ ಮೇಲ್ಪಟ್ಟು ನಾವು ಸ್ವಾಧೀನದಲ್ಲಿದ್ದೀವಿ, ಓನರ್ಸ್ ಆಗಿ ಇದನ್ನು ಅನುಭವಿಸ್ತಾ ಇದ್ದೀವಿ, ಬೆಳೆಗಳನ್ನ ಇಟ್ಟಿದ್ದೀವಿ, ಮಾವಿನ ತೋಪುಗಳನ್ನ ಕಟ್ಟಿದ್ದೀವಿ ಅಂತ ಹಾಕ್ಕೊಂಡಿದ್ದೀವಿ, ಬೆಳೆಸ್ತಾ ಇದ್ದೀವಿ, ಜೀವನ ಮಾಡ್ತಿದ್ದೀವಿ ನಾವು ನಮ್ಮ ಕುಟುಂಬದವರು ಅಂತ ಹೇಳಿದಾಗ ಆವಾಗ ಅಧಿಕಾರಿಗೆ ಅಧಿಕಾರದ ವ್ಯಾಪ್ತಿ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಅದು ಸಿವಿಲ್ ಡಿಸ್ಪ್ಯೂಟ್ ಆಗ್ತದೆ. ಸಿವಿಲ್ ಡಿಸ್ಪ್ಯೂಟು ಅಡ್ವರ್ಸ್ ಪೊಸೆಷನ್ನು ರೈಟನ್ನು ಡಿಕ್ಲೇರ್ ಮಾಡ್ತಕ್ಕಂಥ ಅಧಿಕಾರ ಸಿವಿಲ್ ಕೋರ್ಟ್ಸ್ ಆ್ಯಕ್ಟ್ನಲ್ಲಿ ಬರ್ತದೆ. ಸೆಕ್ಷನ್ 9 CPCಯಲ್ಲಿ ಸಿವಿಲ್ ನಾಗರಿಕ ಹಕ್ಕು ತೀರ್ಮಾನ ಮಾಡ್ತಕ್ಕಂಥದ್ದು ಸಿವಿಲ್ ನ್ಯಾಯಾಲಯಗಳಿಗೆ ಮಾತ್ರ ಸೀಮಿತ ಆಗಿರ್ತದೆ ಹೊರತು ಅರಣ್ಯ ಅಧಿಕಾರಿಗೆ ವ್ಯಾಪ್ತಿಗೆ ಬರುವುದಿಲ್ಲ. ಮತ್ತು 1924 ಮಿಡ್ನಾಪುರ್ ಜಮೀನ್ದಾರ್ ಕೇಸ್ನಲ್ಲಿ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ ಪ್ರಿವಿ ಕೌನ್ಸಿಲ್ನವರು. ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಯಾರೇ ಯಾವುದೇ ಇಮ್ಮೂವಬಲ್ ಪ್ರಾಪರ್ಟಿ ಸ್ಥಿರ ಆಸ್ತಿಯಲ್ಲಿ ಸ್ವಾಧೀನದಲ್ಲಿದ್ದರೆ, ಅವರು ಟ್ರೆಸ್ಪಾಸರ್ ಆಗಿರೋ ಅತಿಕ್ರಮ ಪ್ರವೇಶ ಮಾಡಿ ಸ್ವಾಧೀನದಲ್ಲಿದ್ದರೂ ಕೂಡ ಅವನ್ನು ಕಾನೂನು ಪ್ರಕಾರ ಅವನ್ನು ಅಲ್ಲಿಂದ ಡಿಗ್ರಿ ಪಡೆದು ಸ್ವಾಧೀನ ಪಡೆಯತಕ್ಕಂತಹ ಕ್ರಮ ಇದೆ ಅಂತೇಳಿ 1924 ಪ್ರಿವಿ ಕೌನ್ಸಿಲ್ ಮಿಡ್ನಾಪುರ್ ಜಮೀನ್ದಾರಿ ಕೇಸ್ನಲ್ಲಿ ಹೇಳಿದೆ. ಆ ಪ್ರಿವಿ ಕೌನ್ಸಿಲ್ ತೀರ್ಪನ್ನು 1924 ಮಿಡ್ನಾಪುರ್ ಜಮೀನ್ದಾರ್ ಕೇಸನ್ನು 1998ರಲ್ಲಿ ಸುಪ್ರೀಂ ಕೋರ್ಟ್ನವರು ಇದು ಹೇಳಿದ್ದಾರೆ. ಇಂಡಿಯಾ ದೇಶದಲ್ಲಿ ಫೋರ್ಸಿಬಲ್ ಆಗಿ ಸರ್ಕಾರದವರಾಗಲಿ ಈ ಬೇರೆ ಪ್ರೈವೇಟ್ ಓನರ್ ಆಗಲಿ ಟ್ರೆಸ್ಪಾಸನ್ನು ಕೂಡ ಎವಿಕ್ಟ್ ಮಾಡೋದಕ್ಕೆ ಕಾನೂನಿನ ಪ್ರಕಾರ ಸಾಧ್ಯವಿಲ್ಲ. ಆ ರೀತಿ ಮಾಡಿದ್ರೆ ಅದು ಕಾನೂನು ಬಾಹಿರ ಆಗ್ತದೆ, ಅದು ಅಪರಾಧ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಸುಪ್ರೀಂ ಕೋರ್ಟ್ನವರು ಭಾಳಷ್ಟು ತೀರ್ಪುಗಳಲ್ಲಿ ಹೇಳಿದ್ದಾರೆ. ಆದ್ದರಿಂದ ಫಾರೆಸ್ಟು ಅರಣ್ಯ ಅಧಿಕಾರಿಗಳು ಇದು ನಮ್ಮ ಫಾರೆಸ್ಟು ಜಮೀನು ಕಾರಣ 1934, 37, 44ರಲ್ಲಿ ನಾವು ನೋಟಿಫಿಕೇಷನ್ ಇದೆ. ಇವರೆಲ್ಲ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ. ಗ್ರ್ಯಾಂಟ್ ಮಾಡೋದಕ್ಕೆ ಲ್ಯಾಂಡ್ ರೆವೆನ್ಯೂ ಕಾಯ್ದೆಯಲ್ಲಿ ಬರುವುದಿಲ್ಲ ಅಂತ ಹೇಳ್ತಕ್ಕಂಥದ್ದು ಕೂಡ ಅದು ಅಸಂಧತ್ವ, ಕಾನೂನು ಬಾಹಿರ. ಆ ರೀತಿ ಅವರು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವರು ಏನಿದ್ರೂ ಕೂಡ ಸಿವಿಲ್ ಕೋರ್ಟ್ಗೆ ಹೋಗಬೇಕು, ಪೊಸಿಷನ್ನ ತಗೋಬೇಕು. ಆ ದಾವ ಹಾಕಿದಾಗ ಈ ಹಿಡುವಳಿದಾರರು, ಸ್ವಾಧೀನದಲ್ಲಿರೋರು, ನಾವು we have perfected our title by adverse possession ಅಂತ ಹೇಳಿದ್ರೆ ಸಿವಿಲ್ ಕೇಸು ನಡೀಬೇಕು, ಅದು ತೀರ್ಮಾನ ಮಾಡಬೇಕು ಪುರಾವೆಗಳ ಆಧಾರದ ಮೇಲೆ. ಅವರು ಹಾಕಲಿಲ್ಲ ಅಂದರೂ ಕೂಡ ಈ ಸಣ್ಣ ಹಿಡುವಳಿದಾರರು ಯಾರೆಲ್ಲ ಸ್ವಾಧೀನದಲ್ಲಿದ್ದಾರೆ ಆ ಪ್ರದೇಶಗಳಲ್ಲಿ, ಆ ನೋಟಿಫಿಕೇಷನ್ಗೆ ಕವರ್ ಆಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಅದು 40 ವರ್ಷ 50 ವರ್ಷ ಅಂತ ಹೇಳಿದರೆ ಕೈ ಬಿಟ್ಟುಬಿಟ್ಟಿದ್ದಾರೆ ಅರಣ್ಯ ಪ್ರದೇಶದವರು. ಕೈ ಬಿಟ್ಬಿಟ್ಟು 50 ವರ್ಷ 66 ವರ್ಷ ಆದಮೇಲೆ ಅರಣ್ಯ ಪ್ರದೇಶ ನಿಮ್ಮನ್ನೆಲ್ಲ ಒಕ್ಕಲೆಬ್ಬಿಸ್ತೀವಿ, ಮರ ಕಡಿತೀವಿ ಅಂತ ಹೇಳ್ತಕ್ಕಂಥದ್ದು ಇದು ಕ್ರಿಮಿನಲ್ ಅಫೆನ್ಸ್ ಆಗ್ತದೆ. ಇದು ನಾಗರಿಕ ಹಕ್ಕುಗಳಿಗೆ ಚ್ಯುತಿ ಬರ್ತದೆ, ಮೂಲಭೂತ ಹಕ್ಕುಗಳು ಮತ್ತು ಸಂವಿಧಾನದ ಹಕ್ಕುಗಳಿಗೆ ರೈತರಿಗೆ ತೊಂದರೆ ಆಗ್ತದೆ. ಇದನ್ನು ಸರ್ಕಾರದವರು ಗಮನಿಸಬೇಕಾಗಿದೆ, ಇಲಾಖೆಯವರಿಗೆ ಸೂಕ್ತ ನಿರ್ದೇಶನಗಳು ನೀಡಬೇಕಾಗ್ತದೆ. ಈ ಶಾಸನಬದ್ಧ ಆಳ್ವಿಕೆ ಸಂವಿಧಾನದ ಅಡಿಯಲ್ಲಿ ಯಾವುದೇ ಅಧಿಕಾರಿ ಆಗಲಿ, ಸರ್ಕಾರದ ಇಲಾಖೆಯಾಗಲಿ ಕಾನೂನನ್ನು ಕೈಗೆ ತೆಗೆದುಕೊಂಡು ಬಡ ರೈತರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕ್ರಮ ಅದು ಕ್ರಮಬದ್ಧ ಅಲ್ಲ, ಕಾನೂನು ಬಾಹಿರ, ಸುಪ್ರೀಂ ಕೋರ್ಟ್ ತೀರ್ಪುಗಳ ವಿರೋಧ, ಲಿಮಿಟೇಷನ್ ಕಾಯ್ದೆಗೆ ವಿರೋಧ, ಮತ್ತು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟ್ಗೆ ವಿರೋಧ. ಈ ರೀತಿ ಮಾಡ್ತಕ್ಕಂಥದ್ದನ್ನು ಇದು ನಾಗರಿಕ ಸಮಾಜದ ವ್ಯವಸ್ಥೆಯಲ್ಲಿ ಅದು ಸರ್ಕಾರದ ಅಧಿಕಾರಿಗಳು, ಅಧಿಕಾರ ಪೊಲೀಸು ಮತ್ತು ಫಾರೆಸ್ಟ್ ಆಫೀಸರ್ಸು ಬಂದೂಕುಗಳಿಂದ ಹೋಗಿ ಜನರ ಮೇಲೆ ಕೇಸುಗಳಾಕಿ ಜನರನ್ನು ಒತ್ತಾಯಪೂರ್ವಕವಾಗಿ ಒಕ್ಕಲೆಬ್ಬಿಸ್ತಕ್ಕಂಥ ಕಾರ್ಯಕ್ರಮ ಸರಿ ಇಲ್ಲ ಅಂತಕ್ಕಂಥದ್ದನ್ನು ನಾನು ಬಯಸುತ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.